hareraama. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮತ್ತು ಮೊದಲು ಅಶೋಕೆಯ ಶ್ರೀ ಗಣಪತಿ ಮತ್ತು ಶ್ರೀ ಮಲ್ಲಿಕಾರ್ಜುನ ದೇವರ ದಿವ್ಯ ಸನ್ನಿಧಾನದಲ್ಲಿ ಶ್ರೀಮದ್ ರಾಮಚಂದ್ರಾಪುರ ಮಠದ ಸಮಸ್ತ ಶಿಷ್ಯಸ್ತೋಮದ ಭಕ್ತಸ್ತೋಮದ ಭಾವುಕ ವೃಂದದ ಪರವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಬದುಕಿನ ಎಲ್ಲ ಶ್ರೇಯಸ್ಸುಗಳಿಗೂ ಗುರುವೇ ಮೂಲ. ಅದನ್ನು ಇಲ್ಲಿಗೆ ಅನ್ವಯಿಸುವಾಗ ರಾಮಚಂದ್ರಾಪುರ ಮಠದ ಎಲ್ಲ ಶಿಷ್ಯರಿಗೆ, ಭಕ್ತರಿಗೆ, ಅಭಿಮಾನಿಗಳಿಗೆ, ಅವರ ಬದುಕಿನ ಸಮಸ್ತ ಶ್ರೇಯಸ್ಸುಗಳಿಗೆ ಈ ಗುರುಪೀಠವೇ ಮೂಲ, ಶ್ರೀಮದ್ ರಾಮಚಂದ್ರಾಪುರ ಮಠವೇ ಮೂಲ. ರಾಮಚಂದ್ರಾಪುರ ಮಠಕ್ಕೆ ಅಶೋಕಿಯ ಮೂಲ ಮಠ ಇದೆಯಲ್ಲ, ಇದು ಮೂಲ. ಅಶೋಕಿಯ ಮೂಲ ಮಠಕ್ಕೆ ಮೂಲ ಮಲ್ಲಿಕಾರ್ಜುನ. ಹಾಗೆ ಸರ್ವಮೂಲ ಮಲ್ಲಿಕಾರ್ಜುನ, ನಮ್ಮೆಲ್ಲರ ಬದುಕಿನ ಸರ್ವಶ್ರೇಯಸ್ಸುಗಳ ಸರ್ವಮೂಲ ಮಲ್ಲಿಕಾರ್ಜುನ. ಮೂಲ ಎಂದರೆ ಬೇರು ಎಂದರ್ಥ. ಬೇರಿಗೆ ನೀರೆರಿಬೇಕು. ಬೇರಿಗೆ ನೀರೆರೆದಾಗ ಗಿಡ ಮರ ತಂಪಾಗ್ತದೆ, ಹಸಿರಾಗ್ತದೆ, ಚಿಗುರು ಹೂವು ಹಣ್ಣುಗಳನ್ನ ಧಾರಾಳವಾಗಿ ಬೇಕಾದಂತೆ ಕೊಡ್ತದೆ. ಹಾಗೆ ಮಲ್ಲಿಕಾರ್ಜುನನಿಗೆ ನಾವು ನೀರೆರೆದ್ರೆ ಸಾಮಾನ್ಯವಾದ ನೀರಲ್ಲ ಅದು. ಈಗ ಎರಿಲಿಕ್ಕೆ ಹೊರಟಿರುವಂತ ನೀರು ಗಂಗೆ, ಜೊತೆಯಲ್ಲಿ ರುದ್ರ ಮಂತ್ರಗಳು ಅತಿರುದ್ರ ಸಂಖ್ಯೆಯಲ್ಲಿ ಹದಿನಾಲ್ಕು ಸಾವಿರಕ್ಕೆ ಮಿಗಿಲಾಗಿರ್ತಕ್ಕಂಥ ದೊಡ್ಡ ಸಂಖ್ಯೆಯಲ್ಲಿ ಶಿವನಿಗೆ, ಮಲ್ಲಿಕಾರ್ಜುನನಿಗೆ ಗಂಗೆಯಿಂದ ಅಭಿಷೇಕ ನಡೀತ ನಡೀತಕ್ಕಂಥದ್ದು. ಹಾಗಾಗಿ ನೀರೆರೆಯುವ ಪ್ರಕ್ರಿಯೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಅದರಲ್ಲಿ ಸೃಷ್ಟಿಯ ಇಡೀ ಶಕ್ತಿಯೇ ಅಡಗಿದೆಯೋ ಎನ್ನುವಂತೆ ಇದೆ. ಅಂಥದ್ದೊಂದು ಕಾರ್ಯ ಇಲ್ಲಿ ನಡೀತಾ ಇದೆ. ಅದರ ಫಲವಾಗಿ ಸಮಾಜವೆಂಬ ವೃಕ್ಷ ತಂಪಾಗಿರಲಿ, ಹಸಿರಾಗಿರಲಿ, ಬೇಕಾದಷ್ಟು ಪುಷ್ಪ ಫಲಗಳನ್ನು, ಶುಭ ಫಲಗಳನ್ನು ಸಮಾಜವು ಹೊಂದುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಶ್ರೀ ಸಂಸ್ಥಾನದ ಶುಭಾಶೀರ್ವಾದಗಳು. ಎಲ್ಲರೂ ಬನ್ನಿ, ನಿಮಗೆ ಸಾಧ್ಯ ಇದ್ರೆ ಅತಿರುದ್ರಾಭಿಷೇಕ ನಡೆಯುವಾಗ ತದಂಗವಾಗಿ ರುದ್ರ ಜಪವನ್ನು ಮಾಡಿ, ಅದಿಲ್ಲದಿದ್ರೆ ಸಾಕ್ಷಿಗಳಾಗಿ ಬನ್ನಿ. ರುದ್ರಪಾಠ ನಡೆಯುವಾಗ, ರುದ್ರಾಭಿಷೇಕ ನಡೆಯುವಾಗ ಈ ಮಹಾ ಘಟನೆಗೆ, ಮಹಾಮಂಗಲದ ಘಟನೆಗೆ ಸಾಕ್ಷಿಗಳಾಗಿ. ಮತ್ತು ಇಲ್ಲಿಂದ ಸಿಗ್ತಕ್ಕಂಥ ಗಂಗಾಭಿಷೇಕದ ಫಲವಾಗಿ ಸಿಗುವಂತ ಗಂಗಾ ತೀರ್ಥವನ್ನು ಇಲ್ಲಿಂದ ಇಲ್ಲಿ ಬಂದು ಸಂಗ್ರಹಿಸಿ ಮನೆಗೆ ತೆಗೆದುಕೊಂಡು, ಗಂಗೆಗೆ ಅಳಿವಿಲ್ಲ, ಮಲ್ಲಿಕಾರ್ಜುನನ ಆಶೀರ್ವಾದಕ್ಕೂ ಕೂಡ ಅಳಿವಿಲ್ಲ. ಹಾಗಾಗಿ ಅಂತಹ ಅತಿರುದ್ರಾಭಿಷೇಕದ ಪವಿತ್ರ ಗಂಗಾ ತೀರ್ಥ ಜಲವನ್ನು ಇಲ್ಲಿ ಬಂದು ಸಂಗ್ರಹಿಸಿ ನಿಮ್ಮ ಮನೆಗೆ ಕೊಂಡು ಹೋಗಿ ಮನೆಯಲ್ಲಿ ಅದನ್ನು ಶಾಶ್ವತ ರಕ್ಷೆಯಾಗಿ, ಶಾಶ್ವತ ಶುಭಾಶೀರ್ವಾದವಾಗಿ ಇಟ್ಟುಕೊಳ್ಳಿ. ಮತ್ತು ಕೊನೆಯಲ್ಲಿ ನಡೀತಕ್ಕಂಥ ಖ್ಯಾಪನೆಯಲ್ಲಿ ಗುರುಗಳ ಪ್ರಸನ್ನತೆಯನ್ನು ಸಾಧನೆ ಮಾಡ್ತಕ್ಕಂಥ, ಸಂಪಾದನೆ ಮಾಡ್ತಕ್ಕಂಥ ಖ್ಯಾಪನೆಯಲ್ಲಿ ಭಾಗವಹಿಸಿ. ಇದು ಸ್ವರ್ಣಮಯವಾದ ಅವಕಾಶವೂ ಕೂಡ ಹೌದು, ಕರ್ತವ್ಯ ಕೂಡ ಹೌದು. ಅವಕಾಶಗಳೆಲ್ಲವೂ ಕರ್ತವ್ಯಗಳಲ್ಲ, ಬೇಕಾದ್ರೆ ಮಾಡಬಹುದು, ಬೇಡದಿದ್ರೆ ಬಿಡ್ಬೋದು, ಇಂಥವಿರ್ತವೆ ಜೀವನದಲ್ಲಿ. ಆದ್ರೆ ಇದು ದೊಡ್ಡ ಅವಕಾಶ, ಜೊತೆಯಲ್ಲಿ ಅನಿವಾರ್ಯವಾದ ಕರ್ತವ್ಯ. ಇದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಪುಟ್ಟ ಕಾರಣಗಳನ್ನ ತಪ್ಪಿಸಲಿಕ್ಕೆ ಸಾಧ್ಯವೇ ಆಗದು. ಅಂತ ಒಂದು ಕರ್ತವ್ಯ ಇದು. ಹಾಗಾಗಿ ಈ ಕರ್ತವ್ಯವನ್ನು ತಪ್ಪದೆ ಮಾಡಿ ಎಂಬುದಾಗಿ ಇಡೀ ಶಿಷ್ಯಸ್ತೋಮಕ್ಕೆ ಈ ಸಮಯದಲ್ಲಿ ಅತ್ಯಂತ ವಾತ್ಸಲ್ಯದಿಂದ ಕೂಡಿದ ಕೂಡಿದಂತಹ ಸಂದೇಶವನ್ನು ಕೊಡ್ತೇವೆ. ಸರ್ವಮೂಲ ಮಲ್ಲಿಕಾರ್ಜುನ ಈ ಅಭಿಷೇಕದಿಂದ ಸುಪ್ರೀತನಾಗಿ ನಮ್ಮೆಲ್ಲರ ಬದುಕನ್ನು ಅರಳಿಸಲಿ ಮತ್ತು ಈ ಮೂಲ ಮಠದ ಮಹತ್ ಕಾರ್ಯವನ್ನು ಮುಂದುವರಿಸಲಿ, ದೊಡ್ಡ ಆಶೀರ್ವಾದವನ್ನು ಆತ ಕೊಡಮಾಡಲಿ. ಇದರಿಂದ ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀ Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.